Swamiji ಎಂದರೆ ಎಲ್ಲ ಆಸೆಗಳನ್ನು ತ್ಯಜಿಸಿ ಕೇವಲ ಧಾರ್ಮಿಕ ವಿಚಾರಗಳನ್ನು ಪ್ರಸಾರ ಮಾಡುವ ಸಾಧಕರಾಗಬೇಕು. ಅಲ್ಲದೆ ಸಮಾಜದ ಒಳಿತಿಗಾಗಿ ಶ್ರಮಿಸುವ ಗುರುಗಳಾಗಬೇಕು. ಆದರೆ ಇದು ಯಾವುದನ್ನೂ ಮಾಡದ ಸ್ವಾಮಿಗಳಿಬ್ಬರು ಆಸ್ತಿಗಾಗಿ ಕಿತ್ತಾಡಿಕೊಂಡು ಒಬ್ಬರು ಮಾರಾಮಾರಿಯಲ್ಲಿ ಮೃತಪಟ್ಟಿದ್ದರೆ ಮತ್ತೊಬ್ಬರು ಕೊಲೆ ಮಾಡಿದ ಆರೋಪದಡಿ ಜೈಲು ಸೇರಿದ್ದಾರೆ. ಆನಂದ ಮಾರ್ಗ ಆಶ್ರಮಕ್ಕೆ ಸೇರಿದ ಆಸ್ತಿ ವಿವಾದ ಹಿನ್ನೆಲೆ ಇಬ್ಬರು ಸ್ವಾಮಿಗಳ ನಡುವೆ ಮಾರಾಮಾರಿ ನಡೆದಿದೆ. ಈ ಗಲಾಟೆಯಲ್ಲಿ ಒಬ್ಬ ಸ್ವಾಮೀಜಿ ಗಂಭೀರ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿರುವ ಘಟನೆ ನಡೆದಿದೆ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಸಂತೇನಹಳ್ಳಿಯಲ್ಲಿ ಘಟನೆ ನಡೆದಿದ್ದು, ಆಚಾರ್ಯ ಚಿನ್ಮಯಾನಂದ ಆವದೂರ್ 65 ವರ್ಷದ ಇವರು ಆಚಾರ್ಯ ಧರ್ಮ ಪ್ರಾಣಾನಂದ ಅವರಿಂದ ಕೊಲೆಯಾಗಿರುವ ಆರೋಪ ಕೇಳಿಬಂದಿದೆ. ಮಾಲೂರು ತಾಲೂಕಿನ ಸಂತೇನಹಳ್ಳಿಯ 4 ಎಕರೆ ಆಶ್ರಮದ ಜಾಗಕ್ಕಾಗಿ ವಿವಾದ ನಡೆದಿದ್ದು, ಈ ವಿವಾದ ಕೊಲೆಯಲ್ಲಿ ಅಂತ್ಯವಾಗಿದೆ. ಕಳೆದ ಹಲವು ವರ್ಷಗಳಿಂದ ವಿವಾದ ನ್ಯಾಯಾಲಯದ ಮೆಟ್ಟಿಲೇರಿತ್ತು. ಇಂದು ಬೆಳಗ್ಗೆ ನ್ಯಾಯಾಲಯಕ್ಕೆ ದಾಖಲೆ ಸಹಿತ ಹೋಗುವ ವೇಳೆ ಮಾರಣಾಂತಿಕ ಹಲ್ಲೆ ನಡೆದಿದೆ ಎನ್ನಲಾಗಿದ್ದು, ಗಂಭೀರ ಗಾಯಗೊಂಡ ಚಿನ್ಮಯಾನಂದ ಅವರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರದ ಆರ್ಎಲ್ ಜಾಲಪ್ಪ ಆಸ್ಪತ್ರೆಗೆ ದಾಖಲಿಸಿದ್ದು, ಚಿಕಿತ್ಸೆ ಫಲಕಾರಿಯಾಗದೆ ಸ್ವಾಮೀಜಿ ಮೃತಪಟ್ಟಿದ್ದಾರೆ. ಆಚಾರ್ಯ ಧರ್ಮಪ್ರಾಣಾನಂದ ಹಾಗೂ ಅರುಣ್ ಎಂಬುವರನ್ನು ಮಾಲೂರು ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ಮಾಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಈ ಸಂಬಂಧ ಪ್ರಕರಣ ದಾಖಲಾಗಿದೆ.
ಹೆಸರು ಶ್ರೀನಿವಾಸ್ ಅಂತ. ನಾನು ಆನಂದ್ ಮಾರ್ಗ ಸ್ಕೂಲ್ ಕಿತ್ತಂಡೂರಲ್ಲಿ ಅಲ್ಲೇ ಕೆಲಸ ಮಾಡ್ತಾಯಿದ್ದೀನಿ. ಸುಮಾರು 10 ವರ್ಷದಿಂದ ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸ್ವಾಮೀಜಿಯವರು ತುಂಬ ಒಳ್ಳೆಯವರು ಸರ್. ಬಡಬಗ್ರಿಗೆ ಎಲ್ರಿಗೂ ಸಹಾಯ ಮಾಡೋರು, ಮಕ್ಕಳಿಗೆಲ್ಲ ಫ್ರೀ ಎಜುಕೇಷನ್ ಕೊಡುವಂಥವ್ರು, ಕಾಸು ತಗೊಳ್ದೆ ಅವರು ಎಜುಕೇಷನ್ ಕೊಡೋರು. ಯಾರಾದರೂ ನಮಗಿಂತ ಏನಾದ್ರು ಟ್ರೀಟ್ಮೆಂಟ್ ಬೇಕು ಅಂತಂದರೆ ಹೋಗ್ಬಿಟ್ಟು ಅವ್ರಿಗೆ ಫ್ರೀಯಾಗಿ ಟ್ರೀಟ್ಮೆಂಟನ್ನು ಕೊಡಿಸೋವಂಥವ್ರು. ಇವತ್ತು ಸ್ವಾಮೀಜಿ ಇಲ್ಲದೆ ಸ್ಕೂಲ್ ಅನಾಥ ಆಗಿಬಿಟ್ಟಿದೆ ಸರ್.
ಹ್ಮ್
ಒಂಥರ ನಾವಿಕ ನಿಲ್ದದ ದೋಣಿ ಥರ ಆಗಿಬಿಟ್ಟಿದೆ.
ಹ್ಮ್.
ಅವರಿಲ್ಲದೆ ಇನ್ನು ಸ್ಕೂಲ್ ಹೇಗೆ ನಡೆಯುತ್ತೋ ಅಂತಂದ್ಬಿಟ್ಟು ತುಂಬ ಇದಾಗ್ಬಿಟ್ಟಿದೆ ಸರ್.
ನೀವು ಅಲ್ಲಿ ಹೋಗ್ತಾ ಇದ್ರಾ ಮಾಲೂರು ಹತ್ರ?
ಸರ್ ಇಲ್ಲ, ಮಾಲು ಹೋಗಿದ್ದೀನಿ, ನೋಡಿದ್ದೀನಿ ಮಾಲೂರ್ ಹತ್ರ.
ಹಾಂ.
ಅವರು ಕೇಸು ಅಂತಂದ್ಬಿಟ್ಟು ಅಲ್ಲಿ ಹೋಗ್ತಾ ಇದ್ರು, ಬರ್ತಾ ಇದ್ರು.
ಏನು ಕೇಸು?
ಸುಮಾರು ಒಂದು 10 ವರ್ಷದಿಂದ ಅದು ಲ್ಯಾಂಡ್ ಪ್ರಾಬ್ಲಮ್ ಇದೆ ಸರ್. ಅಲ್ಲಿ ಪಾಲಿಟೆಕ್ನಿಕ್ ಇದೆ, ಆನಂದ್ ಮಾರ್ಗ ಪಾಲಿಟೆಕ್ನಿಕ್ ಅಂತ. ಅದೇನೋ ಸ್ವಲ್ಪ ಲ್ಯಾಂಡ್ ಪ್ರಾಬ್ಲಮ್ ಇದೆ ಅಂದ್ಬಿಟ್ಟು ಕೇಸುಗಳು ನಡೀತಾ ಇದೆ. ಸೊ ಆ ಕೇಸುಗಳಿಗೆಲ್ಲ ದಾದಾ ಹೋಗ್ತಾ ಇದ್ರು, ಬರ್ತಾ ಇದ್ರು. ಒಂದ್ಸಾರಿ ಬಂದು ಸ್ಕೂಲ್ ಹತ್ರನೂ ಅಟ್ಯಾಕ್ ಆಗಿತ್ತು ಅವ್ರ ಮೇಲೆ. ಇದಕ್ಕೆ ಮೊದಲೇ ಒಂದು ಸಾರಿ ಒಂದು 4-5 ವರ್ಷದ ಹಿಂದ್ಗಡೆನೇ ಅಟ್ಯಾಕ್ ಆಗಿತ್ತು ಸ್ಕೂಲ್ ಹತ್ರ ಬಂದು.
ಹ್ಮ್ ಹ್ಮ್
ಅವತ್ತಿಂದನೂ ಸ್ವಲ್ಪ ಭಯದ ವಾತಾವರಣನೇ ಇತ್ತು ದಾದಾಜಿ ಅವ್ರಿಗೆ.
ಹ್ಮ್
ಸ್ವಲ್ಪ ಥ್ರೆಟ್ ಇತ್ತು ಆ ಕಡೆಯಿಂದ. ಹೋಗ್ತಾ ಇರಲಿಲ್ಲ, ಅಲ್ಲಿಗೆ ಹೋದ್ರೂ ವಾಪಸ್ ಬಂದ್ಬಿಡ್ತಾ ಇದ್ರು.
ಹ್ಮ್
ಏನೋ ವಿಧಿ ಅಂತ
ಹ್ಮ್.
ಅಂದ್ಕೊಳ್ತೀನಿ. ನಿನ್ನೆ 3 ಗಂಟೆಯಲ್ಲಿ ದಾದಾ ಸ್ಕೂಲ್ ಹತ್ರ ಇದ್ರು. ಮತ್ತು 3 ಗಂಟೆಯಲ್ಲಿ ಸ್ಕೂಲ್ ಹತ್ರದಿಂದ ಕೋಲಾರ್ಗೆ ಹೋದ್ರು. ಕೋಲಾರಿಂದ ಮತ್ತೆ ಮಾಲೂರ್ಗೆ ಹೋಗಿರುವಂಥದ್ದು. ಅಲ್ಲಿಂದ ಮತ್ತೆ ರಾತ್ರಿ ಅಲ್ಲೇ ಹಾಲ್ಟ್ ಆಗಿದ್ದಾರೆ. ಬೆಳಿಗ್ಗೆ 6 ಗಂಟೆಯಲ್ಲಿ ಏನೋ ಇನ್ಸಿಡೆಂಟ್ ಆಗಿದೆ ಅಂತ ಹೇಳ್ತಿದ್ದಾರೆ ಸರ್.
ಯಾರು?
ಯಾರು ಅಂತ ನಾನು ನೋಡಲಿಲ್ಲ, ನಮಗೆ ಗೊತ್ತಿಲ್ಲ. ಅಲ್ಲಿರುವಂಥವ್ರು ಯಾರು ದಾದಾ ಒಂದು ವಿಡಿಯೋನು ಮಾಡಿದ್ದಾರೆ ಅವರು. ಏಟು ತಿಂದಮೇಲೆ ವಿಡಿಯೋ ಇಂತಿಂತ ಅವ್ರು ಹೊಡೆದೆ ಒಂದು 3 ಜನ ಹೆಸರು ಹೇಳಿದ್ದಾರೆ.
ಹಾಂ.
ಅವ್ರ ವಿಡಿಯೋ ಇದೆ, ಬೇಕಾದ್ರೆ ಚೆಕ್ ಮಾಡ್ತೀನಿ.
ಒಂದು ಮೂರು ಜನ ಸೇರಿಕೊಂಡು ಅವ್ರಿಗೆ ಮುಖಕ್ಕೆಲ್ಲ ಸ್ಪ್ರೇ ಮಾಡಿ ನಾನೇನು ಈ ಥರ ಹೊಡೆದಿದ್ದಾರೆ ಅಂತಂದ್ಬಿಟ್ಟು ಹೇಳಿದ್ದಾರೆ. ಸೊ ಅವ್ರಿಗೆ ಯಾರೇ ಆಗಲಿ ಸರ್, ಅವ್ರಿಗೆ ಕಠಿಣ ಶಿಕ್ಷೆ ಕೊಟ್ಟು ಅವ್ರಿಗೆ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಒಂಥರ ನಮ್ಮ 100 ಜನ ಮಕ್ಕಳನ್ನ ಅನಾಥ ಮಾಡಿದ್ದಾರೆ ಅವರು. ನಮ್ಗೆ ಅನ್ನ ಕೊಟ್ಟಂಥ ದೇವ್ರನ್ನ ಇವತ್ತು ಅವರು ಹೊಡೆದಿದ್ದಾರೆ. ಎಷ್ಟು ಸಾವಿರಾರು ಜನ ಮಕ್ಕಳಿಗೆ ಅವರು ವಿದ್ಯಾಭ್ಯಾಸ ಕೊಟ್ಟರು. ಸುಮಾರು 20 ವರ್ಷದಿಂದ ಅವರು ಸ್ಕೂಲನ್ನು ನಡೆಸಿ ಸಾವಿರಾರು ಮಕ್ಕಳಿಗೆ ಫ್ರೀಯಾಗಿ ಎಜುಕೇಷನ್ ಕೊಟ್ಟಂಥವ್ರು. ಅಂತ ಒಂದು ಎಜುಕೇಷನ್ ಕೊಡುವಂಥ ಒಂದು ದೇವ್ರನ್ನ ಅವರು ಇವತ್ತು ಕಿತ್ಕೊಂಡಿದ್ದಾರೆ. ಅವ್ರಿಗೆ ದೇವ್ರಂತೂ ಒಳ್ಳೇದು ಮಾಡಲ್ಲ sir.
MP Prakash, CTV news, Malur.